ಐವತ್ತು ರೂಪಾಯಿ ಆಯ್ತು. ಹ್ಮ್, ಸರಿಪಾ.
ಅಕ್ಕ, ಹೊಟ್ಟಿ ಭಾಳ ಹಸಿಲಿಕತ್ತದ, ತಿನ್ನಕ್ ಏನಾರ ಇದ್ರ ಕೊಡ್ರಿ.
ತಗೋ, ತಿನ್ನು.
Thanks ರೀ ಅಕ್ಕ.
ನಿಧಾನ ನಿಧಾನ ತಗೋ, ನೀರ್ ಕುಡಿ. ನಿಧಾನ ನಿಧಾನಕ್ಕೆ ತಿನ್ನೋದಲ್ವಾ, ಇಡ್ಲಿ ಎಲ್ಲೂ ಓಡೋಗಲ್ಲ.
ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಅಕ್ಕ.
ಸರಿ, ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು ಹೋಗು. ಯಾಕಮ್ಮ ಹಿಂಗ್ ನಿಂತಿದ್ಯಾ? ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು ಹೋಗು.
ಅಕ್ಕ, ಅದು ನನ್ನ ಹಂತ್ಯಾಕ ರೊಕ್ಕ ಇಲ್ರಿ. ನನ್ ಬ್ಯಾಗು ಪರ್ಸು ಎಲ್ಲ ಕಳ್ದೋಗೈತಿ.
ಏನು, ಬ್ಯಾಗು ಪರ್ಸು ಎಲ್ಲ ಕಳ್ದೋಗಿದ್ಯಾ? ಇದನ್ನ ನಾನ್ ನಂಬೇಕಾ? ನಿನ್ನಂತವ್ರನ್ನ ಸಾವಿರ ಜನ ನೋಡಿದೀನಿ. ಸರಿ ಹೋಗ್.
ಅಕ್ಕ, ಖರೆ ಅಕ್ಕ, ನಿನ್ನೆ ರಾತ್ರಿಯಿಂದ ಹೊಟ್ಟಿಗೆ ಏನ್ ತಿಂದಿದ್ದಿಲ್ಲ, ಭಾಳ ಹಸುವಾಗಕತ್ತಿತ್ತು, ಅದಕ್ಕ.
ಏನು, ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ವಾ? ಎಲ್ಲಿಂದ ಬಂದಿದ್ಯಾ? ಯಾವ ಊರ್ ನಿಂದು?
ಹುಬ್ಳಿ.
ಹುಬ್ಳಿಯಿಂದ ಬೆಂಗಳೂರಿಗೆ ಒಬ್ಳೇ ಬಂದಿದ್ಯಾ?
ಅದು ಒಬ್ಬಾಕಿ ಏನ್ ಬಂದಿಲ್ರಿ, ನ್- ನಾ ಪ್ರೀತಿ ಮಾಡಿದ ಹುಡ್ಗನ್ ಜೊತೆ ಬಂದೆ. ಬರುವಾಗ ಬಂಗಾರ ರೊಕ್ಕ ಎಲ್ಲ ತಂದಿದ್ದೆ. ಅದ್ರವ ನಿನ್ನೆ ಇರಾಕ್ ಜಾಗ ನೋಡ್ಕೊಂಡ್ ಬರ್ತೀನಂತ ಹೇಳಿ ಹೋದವ ಇನ್ನ ಬಂದಿಲ್ರಿ. ನನ್ ರೊಕ್ಕ ಬಂಗಾರ ಎಲ್ಲ ಅವನ ಹಂತ್ಯಾಕ ಐತಿ.
ನಿನ್ ಪ್ರೀತಿ ಮಾಡಿದ ಹುಡ್ಗ ಕಾಣ್ತಿಲ್ವಾ? ಮತ್ತೆ ನಿನ್ ಬ್ಯಾಗು ಒಡವೆ ಎಲ್ಲ ಎಲ್ಲೋಯ್ತು?
ಅವನಂತಕ್ಕೆ ಐತ್ರಿ ಎಲ್ಲ.
ಸರಿ ಹೋಯ್ತು ಬಿಡು, ಅವ್ನ್ ನಿನ್ ಬ್ಯಾಗು ಒಡವೆ ಎಲ್ಲ ಎತ್ಕೊಂಡು ಓಡೋಗಿದ್ದಾನೆ.
ಇಲ್ರಿ ಇಲ್ರಿ, ಅವ ಹಂಗ್ ಮಾಡವಲ್ಲ. ಅವ ನನ್ ಬಾಳ್ ಪ್ರೀತಿ ಮಾಡ್ತಾನ. ಬೆಂಗ್ಳೂರಾಗ ಬಾಳ್ ದೊಡ್ಡ ಕೆಲ್ಸದಾಗ ಇದ್ದಾನಂತವ. ಇಲ್ ದೊಡ್ಡ ಮನಿ ಮಾಡಿ ನನ್ ರಾಣಿ ಹಂಗ್ ನೋಡ್ಕೊಂತೀನಿ ಅಂದಾನ. ಮದ್ವಿ ಹಾಕಿನಂತ ನನ್ನ ಆಡಿ ಮಾಡನವ. ನಾನು ಅವ್ನ್ ಬಾಳ್ ನಂಬಿನಿ. ಅವ ನಂಗ್ ಮೋಸ ಮಾಡಂಗಿಲ್ಲ. ಇಲ್ಲ.
ನಾವ್ ಯಾರನ್ನ ಜಾಸ್ತಿ ಪ್ರೀತಿ ಮಾಡ್ತೀವಿ, ಯಾರನ್ನ ತುಂಬಾ ನಂಬ್ತೀವಿ, ಅವರಿಂದನೇ ನಾವು ಜಾಸ್ತಿ ಮೋಸ ಹೋಗೋದು. ಈಗ ನೋಡು, ನಿಮ್ ಹುಡ್ಗ ಬರ್ತೀನಿ ಅಂತ ಹೇಳ್ದ, ಇಷ್ಟೊತ್ತಾದ್ರೂ ಬಂದಿಲ್ಲ. ನಿಜವಾಗ್ಲೂ ನೀನ್ ಮೋಸ ಹೋಗಿದ್ಯಾ?
ಅಕ್ಕ, ಹಂಗಾರ ನಾ ಮೋಸ ಹೋಗಿನಿ? ಅವ ನಂಗ್ ಮೋಸ ಮಾಡಿದ್ನ? ಅಯ್ಯೋ, ನನ್ ನನ್ ಪ್ರೀತಿ ಸುಳ್ಳಾತ. ನಾ ಏನ್ ಮಾಡ್ಲಿ ಈಗ? ಅಕ್ಕ, ಅವ್ನ್ ನಂಬಿ ಮನಿ ಮಠ ಅಪ್ಪ ಅವ್ವ ಎಲ್ದನ್ನು ಬಿಟ್ಟು ಬಂದೀನಿ. ನಾ ಮೋಸ ಹೋಗಿನಿ.
ಇಲ್ ನೋಡು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ನಂತರನೇ ನಿಂದು ಜೀವನ, ಆದ್ರೆ ಸ್ವಲ್ಪ ವ್ಯತ್ಯಾಸ ಅಷ್ಟೆ. ಸರಿ, ನಾನು ಹಿಂಗ್ ಬಸ್ ಹತ್ತೀನಿ, ಊರಿಗೆ ಹೋಗ್ತೀಯಾ?
ಇಲ್ಲ ಇಲ್ಲ, ನಾ ಹೋಗಂಗಿಲ್ಲ. ನಾ ಈಗ ಏನಾರು ಹೋದ್ರ ನಮ್ಮಪ್ಪ ಅವ್ವ ನನ್ ಕೊಂದ ಬಿಡ್ತಾರ. ಇಷ್ಟೊತ್ತಿಗೆ ನಾ ಯಾವನ್ ಜೋಡಿನೂ ಓಡೋಗಿನಂತೇಳಿ ನಂಗೆ ಎಳ್ಳು ನೀರು ಬಿಟ್ಟಿರ್ತಾರ.
ಮತ್ತೀಗ ಏನ್ ಮಾಡ್ತೀಯಾ?
ನಾ ಬದುಕಿರ್ಬಾರ್ದಕ್ಕ, ನಾ ಸಾಯ್ತೀನಿ, ಸಾಯ್ತೀನಿ ನಾನು.
ಏ ಹುಡುಗಿ, ಏ ಹುಡುಗಿ, ಬಾಯ್ಲಿ, ಏ ಬಾಯ್ಲಿ, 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 ಕುತ್ಕೋ ನೀನು, ಕುತ್ಕೋ ನೀನು.
ಇಲ್ಲ ಅಕ್ಕ, ನಾ ಸಾಯ್ತೀನಕ್ಕ, ನಾ ಸಾಯ್ತೀನಿ ಅಕ್ಕ, ನಾ ಮೋಸವಾಗಿದಕ್ಕ.
ನೋಡು, ಸಾಯೋದೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಸಾಯೋದೇ ಎಲ್ಲದಕ್ಕೂ ಪರಿಹಾರ ಆಗಿದ್ರೆ ಇಷ್ಟೊತ್ತಿಗೆ ಇಡೀ ಪ್ರಪಂಚನೇ ಸ್ಮಶಾನ ಆಗಿರ್ತಿತ್ತು.
ಅವನ್ ಸಲುವಾಗಿ ಮನೆ ಮಠ ಎಲ್ಲಾನು ಕಳ್ಕೊಂಡೆ, ಎಲ್ರನ್ನೂ ಕಳ್ಕೊಂಡೀನಿ. ಇನ್ ಬದುಕಿದ್ದಾರೆ ಏನ್ ಮಾಡ್ಲಕ್ಕ ನಾನು?
ನೋಡು, ಎಲ್ಲಾನು ಕಳ್ಕೊಂಡಿದೀನಿ ಅಂತ ಅಳ್ತಾ ಕೂರ್ಬಾರ್ದು. ನನ್ನನ್ನೇ ನೋಡು, ಈ ಕಡೆ ಗಂಡನ್ ಮನೇನ್ ಕಳ್ಕೊಂಡು ಈ ಕಡೆ ತವ್ರ ಮನೆಗೂ ಹೋಗ್ದೆ ಸ್ವಾಭಿಮಾನದಿಂದ ಬದುಕ್ತಿಲ್ವಾ? ನನ್ ಪುಣ್ಯ ಏನ್ ಗೊತ್ತಾ, ಮುಂಚೆಯಿಂದನೂ ಅಡ್ಗೆ ಮಾಡೋದ್ ಕಲ್ತಿದ್ದೆ, ಈಗ ಅದೇ ನನ್ ಜೀವನ ಆಗಿದೆ. ಹುಡ್ಗಿ, ಹಿಂದೆ ಆಗಿದ್ದನ್ನೆಲ್ಲ ಮರ್ತು ಮುಂದೆ ಆಗೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ಬೇಕು. ನಾವು ಹೆಣ್ಮಕ್ಳು ಸ್ವಾಭಿಮಾನದಿಂದ ಬದುಕ್ಬೇಕು.
ನೀ ಹೇಳೋದು ಖರೆ ಐತಿ, ಆದ್ರ ಈ ಬೆಂಗಳೂರ್ ಸಿಟಿಯಾಗ ನಾ ಎಲ್ಲಿರ್ಲಕ್ಕ?
ಸರಿ, ನನ್ ಜೊತೆ ಇರ್ತೀಯಾ?
ಅಕ್ಕ, ನಿಮ್ ಜೊತೆಗ ಬ್ಯಾಡ್ರಿ.
ಹ್ಮ್. ಯಾಕೆ, ನನ್ ಮೇಲೆ ನಿಂಗ್ ನಂಬಿಕೆ ಇಲ್ವಾ?
ಹಂಗಲ್ರಿ, ಮತ್ಯಾಕ್ ನಿಮಗ್ ತೊಂದ್ರಿ ಅಂತ ಅಷ್ಟ.
ನನ್ಗೇನೂ ತೊಂದ್ರೆ ಇಲ್ಲ, ನಿನಗ್ ನನ್ ಮೇಲೆ ನಂಬಿಕೆ ಇದ್ರೆ ಇರು.
ಅಕ್ಕ, ನಿಮ್ಮನ್ ನಂಬ್ತೀನ್ರಿ, ನಿಮ್ ಜೊತೆಗ ಇರ್ತೀನಿ. ಹಸು ಅಂತ ಬಂದಾಗ ನಂಗ್ ಊಟ ಹಾಕಿದ್ ತಾಯದಿರ್ ನೀವು. ಅಕ್ಕ, ನೀವ್ ಹೇಳಿದ್ ಖರೆ ಐತ್ರಿ. ಮೋಸ ಮಾಡ್ದಾರ ಮತ್ತಾಗ್ ಮೆರಿಬೇಕಾದ್ರ ಇನ್ ಸ್ವಾಭಿಮಾನದಿಂದ ಬದುಕ್ಬೇಕನ್ನೋ ನಮ್ಗ ಒಂದ್ ಗತ್ತಿರ್ಬೇಕ್ ಹೌದಿಲ್ರಿ? ನಾ ಸಾಯಲ್ರಿ ಅಕ್ಕ, ನಾ ಬದುಕ್ತೀನಿ, ಬದುಕ್ ತೋರಿಸ್ತೀನಿ.
ಸರಿ ಬಾ, ಕೆಲ್ಸ ಮಾಡೋಣ.